ಯಾಕೋ ಸಪ್ಗಿದ್ಯಾ? ಯಾಕೆಂದರೆ ನಿನಗೆ ಗೊತ್ತಿಲ್ವೇನೋ? ಈಗ ಏನು ಮಾಡೋಣ ಅಂತ, ಏನು ಮಾಡೋದಂತಾನೆ ಗೊತ್ತಾಯ್ತಿಲ್ಲ. ನಿನಗೆ ಎಷ್ಟು ಹೇಳಿದ್ರು ಅರ್ಥನೇ ಆಗಲ್ವಲ್ಲ. ಬರೀ ಅಷ್ಟು ಬೈದಿದ್ದಕ್ಕೆ ಹಿಂಗಾಡ್ತಿದ್ಯಲ್ಲೋ. ಭವ್ಯ ನನಗೆ ಎಷ್ಟೆಲ್ಲ ಬೈದ್ಲು ನಿನಗೆ ಗೊತ್ತಿಲ್ವಾ? ಆದರೂ ಒಂಥರ ಬಂಗಾರಿ ಹಂಗೆ ಅಂದ್ಬಿಟ್ಲಲ್ಲ, ಚಪ್ಪಲಿ ಹೊಡಿತೀನಿ ಅಂದ್ಲು, ಎಷ್ಟು ಬೇಜಾರಾಗಲ್ಲ ಹೇಳು. ಮಾಮೂಲಿ ಡೈಲಾಗ್ ಬಿಡು ಅದು ಹುಡುಗಿರ್ದು, ಅದಕ್ಕೆಲ್ಲ ನೀನು ತಲೆ ಕೆಡ್ಸ್ಕೊಂಡ್ರೆ ನೀನು ಹುಡುಗಿನ ಬೀಳ್ಸ್ಕೊಂಡಂಗೆ. ನನಗಂತೂ ಒಸಿ ಬೇಜಾರಾಗ್ತಿಲ್ಲ ಕಣೋ. ನನ್ನ ಬಂಗಾರಿನ ತುಂಬ ಇಷ್ಟಪಡ್ತಾ ಇದ್ದೀನಿ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾ ಇದ್ದೀನಿ ಗೊತ್ತಾ? ಆಯ್ತಾಯ್ತು, ಸಾಕು ಸಾಕು, ಅವಳಿಲ್ದೆ ನಾನು ಇರಲ್ಲ ಕಣೋ. ಸರಿ ಆಯಿತು, ಅವಳು ನಿನ್ನ ಲವ್ ಮಾಡಂಗೆ ನಾನು ಮಾಡ್ತೀನಿ. ಹೌದಾ, ಹೆಂಗೆ? ಆದರೆ ಒಂದೇ ಸಲ ಆಗಲ್ಲ, ಪ್ರಯತ್ನ ಪಡ್ತಾನೆ ಇರಬೇಕು. ನೀನು ತಾಳ್ಮೆಯಿಂದ ಇದ್ರೆ ಅಷ್ಟೇ ಸಾಕು. ಆಯಿತು, ನೀನು ಹೆಂಗೆ ಹೇಳ್ತೀಯ ಹಂಗೆ ಮಾಡ್ತೀನಿ. ಪ್ಲೀಸ್ ಕಣೋ, ಬಂಗಾರಿ ನನ್ನ ಲವ್ ಮಾಡಂಗೆ ಮಾಡು. ಆಯ್ತಾಯ್ತು, ಅದೆಲ್ಲ ನಾನು ನೋಡ್ಕೋತೀನಿ. ಒಂದು ಹೊಸ ಬ್ಲೇಡ್ ತಗೊಂಡು ಕೈ ಕುಯ್ಕೋ. ಹಾಂ, ಕೈ ಕುಯ್ಕೋಬೇಕಾ? ನಿಜವಾಗೇನು ಕುಯ್ಕೋಬೇಡ. ಇವಾಗ ಬಂಗಾರಿ ಬೈದಿದ್ಕೆ ಬ್ಲೇಡ್ ತಗೊಂಡು ಕೈ ಕುಯ್ಕೋತಿದ್ಯಾ ಅಂತ ಭವ್ಯಂಗೆ ಹೇಳ್ತೀನಿ. ಭವ್ಯ ಬಂಗಾರಿಗೆ ಹೇಳೇ ಹೇಳ್ತಾಳೆ. ಆ ಥರ ಹೇಳಿದ್ರೆ ನಂಬ್ತಾಳಾ? ನಾನು ಲವ್ ಮಾಡಿಬಿಡ್ತಾಳಾ? ಅಯ್ಯೋ ದಡ್ಡ, ನಿನ್ಗೆ ಎಷ್ಟು ಹೇಳಿದ್ರು ಅಷ್ಟೇ. ಹೇಳಿದ ತಕ್ಷಣ ಲವ್ ಮಾಡಲ್ಲ, ಆದರೆ ಈ ಥರದ್ದೆಲ್ಲ ಮಾಡ್ತಾ ಇರಬೇಕು, ಆವಾಗಲೇ ಹುಡುಗಿರ್ ಬೀಳೋದು. ಇರು, ಭವ್ಯಂಗೆ ಫೋನ್ ಮಾಡ್ತೀನಿ. ಅರುಣ ಬಂಗಾರಿ ಬೈದಿದ್ಕೆ ಅವ್ನ ಲವ್ನ ರಿಜೆಕ್ಟ್ ಮಾಡಿದ್ದಕ್ಕೆ ಕೈ ಕುಯ್ಕೊಂಡವನೇ ಅಂತ ಹೇಳ್ತೀನಿ. ನಿಜವಾಗ್ಲೂ ಕುಯ್ಕೊಬಿಡ್ತೀನಿ ಬಿಡು. ಏ ಬೇಡ, ಸುಮ್ಮನೆ ಹಂಗೆ ಹೇಳ್ತೀನಿ. ನಾಳೆ ಬ್ಯಾಂಡೇಜ್ ಹಾಕೊಂಡು ಹೋದ್ರಾಯ್ತು. ಮತ್ತು ಇವಾಗ ಹೆಂಗೆ ನಂಬ್ತಾರೆ? ಸುಮ್ಮನೆ ಹೇಳಿರ್ತೀನಿ, ನಾಳೆ ಹೆಂಗೂ ಬರ್ತಾರಲ್ಲ, ಅವ್ನ ಕೈಗೊಂಡು ಬ್ಯಾಂಡೇಜ್ ಹಾಕೋಬಿಡು, ಅವಾಗ ನಂಬ್ತಾರೆ. ಈಗೇನು ನಂಬೋದು, ಆಮೇಲೆ ಸುಳ್ಳು ಅಂತ ಗೊತ್ತಾದರೆ? ಈಗೇನು ನಿಜವಾಗ್ಲೂ ಕೈ ಕುಯ್ಕತ್ತೀಯಾ? ಕುಯ್ಕೊ ಮತ್ತೆ. ಇಲ್ಲ ಇಲ್ಲ ಬೇಡ, ಹಂಗೆ ಹೇಳು ನೋಡೋಣ. ಹಾಂ ಸರಿ ಇರು, ಭವ್ಯಂಗೆ ಫೋನ್ ಮಾಡ್ತೀನಿ. ಲೋ, ನೀವಿಬ್ರು ಹೆಂಗೋ ಚೆನ್ನಾಗಿದ್ದೀರಾ, ಬಂಗಾರಿನೂ ನನ್ನ ಲವ್ ಮಾಡಂಗೆ ಮಾಡಿ. ನಾವಿಬ್ರು ಚೆನ್ನಾಗಿದ್ರೆ ಚೆನ್ನಾಗಿರುತ್ತಲ್ವಾ? ಹ್ಞೂ ಚೆನ್ನಾಗಿರುತ್ತೆ. ನನಗೇನು ಇಲ್ಲದೆ ಇರೋನ್ಗೆ ಬಿದ್ದವಳೆ ಭವ್ಯ, ಇನ್ನು ನಿಮಗೆ ಆಸ್ತಿ ಪಾಸ್ತಿ ಮನೆಯೆಲ್ಲ ಜೋರಾಗೈತೆ, ನಿನಗೆ ಬೀಳಲ್ವಾ ಅವಳು? ಅಯ್ಯೋ ಇದೆಲ್ಲ ಐತೆ ಅಂತ ಅವಳಿಗೆ ಹೆಂಗೆ ಗೊತ್ತು? ಆ ಭವ್ಯ ಹೇಳಿದ್ರೆ ಆಯ್ತದೆ, ಅವಳು ಎಲ್ಪೇ ಮಾಡಲ್ಲ ಕಣೋ. ಅಯ್ಯೋ ಹೆಂಗಿದ್ರು ನಿನ್ನ ಮಾತು ಕೇಳ್ತಾಳಲ್ವಾ, ನೀನೇ ಹೇಳೋ ಭವ್ಯಂಗೆ. ಸರಿ ಸರಿ, ಫೋನ್ ಮಾಡ್ತೀನಿರು, ಬೇಗ ಮಾಡು. ಹೆಂಗಾದ್ರೂ ಮಾಡಿ ಬಂಗಾರಿ ನನ್ನ ಲವ್ ಮಾಡಂಗೆ ಮಾಡಿಬಿಡು ಪ್ಲೀಸ್ ಸಂಜು. ಆಯ್ತಾಯ್ತು, ನಾನು ಹೇಳಿಲ್ವಾ, ಇರೋ.
ಹಲೋ, ಹಾಂ ಹೇಳು ಬೇಬಿ.
ಓಹೋ, ಏನು ಬೇಬಿ ನನ್ನ ಮೇಲೆ ಲವ್ ಆಗಿರೋಂಗೆ ಕಾಣಿಸ್ತಿದೆ?
ಏ ಮುಚ್ಕೊಂಡು ಹೇಳು, ಸುಮ್ಮನೆ ಅಂದೆ, ಏನಂತೀಯ ಅಂತ. ಏನು ಮಾಡ್ತಿದ್ಯಾ, ಎಲ್ಲಿದ್ಯಾ?
ಇಲ್ಲೇ ನಾನು ಅರುಣ್ ಇಬ್ಬರು ಇದ್ದೋ.
ಅವನೊಬ್ಬ ಬಿಟ್ರೆ ಯಾರೋ ಫ್ರೆಂಡ್ಸ್ ಇಲ್ವೇನೋ ನಿನಗೆ?
ಯಾರೂ ಇಲ್ಲ, ಅವನೊಬ್ಬನೇ ಬೆಸ್ಟ್ ಫ್ರೆಂಡು.
ಎಲ್ಲಿದ್ಯಾ?
ಇಲ್ಲೇ ಊರಿಂದ ಆಚೆ ಬಂದಿವಿ.
ಯಾಕೆ ಹೋಗಿದ್ದೀರಾ ಊರಿಂದ ಆಚೆ?
ಸುಮ್ಮನೆ ಬಂದೋ ಕಣೆ. ಮತ್ತೆ ನಾಳೆ ಎಷ್ಟು ಗಂಟೆಗೆ ಸಿಗ್ತೀಯಾ?
ಅಯ್ಯೋ ನಾಳೆನೇ ಬರಬೇಕೇನೋ?
ಹ್ಞೂ, ಮತ್ತೆ ಇನ್ಯಾವಾಗ ಬರೋಕ್ಕಾಗುತ್ತೆ? ನಾಳೆ ಹೆಂಗಿದ್ರು ನಿಮಗೆ ಸ್ಕೂಲ್ಗೆ ಕಲರ್ ಡ್ರೆಸ್ ತಾನೇ, ಇನ್ನು ಬೇರೆ ದಿನ ನೀನು ಯೂನಿಫಾರ್ಮ್ ಹಾಕ್ಕೊಂಡು ನನ್ನ ಜೊತೆ ಸುತ್ತಾಡಕ್ಕೆ ಬರೋಕ್ಕಾಗುತ್ತಾ? ನಾಳೆ ಮಾತ್ರ ಆಗೋದು, ಇಲ್ಲ ಇನ್ನೂ ಒಂದು ವಾರ ಕಾಯಬೇಕಾಗುತ್ತೆ. ಅದಕ್ಕೆ ಬೇಬಿ ನಾಳೆನೇ ಬಾ. ಲೋ, ನನ್ನ ವಿಷಯ ಮಾತಾಡು, ನನ್ನ ಬಗ್ಗೆ ಹೇಳೋ ಬಂಗಾರಿಗೆ ಹೇಳೋಕ್ಕೆ. ಸುಮ್ಮನಿರೋ ಮಾತಾಡ್ತೀನಿ. ಅಪರೂಪಕ್ಕೆ ನನ್ನ ಬೇಬಿ ಚೆನ್ನಾಗಿ ಮಾತಾಡ್ತಾಳೆ.
<laughs> ಅರುಣ ಹೆಂಗೋನೆ? ಬಂಗಾರಿ ಚೆನ್ನಾಗಿ ಬೈದ್ಲಲ್ಲ. <laughs>
ಏ ನಗ್ಬೇಡ ಬೇಬಿ, ಪಾಪ ಅವನು ಎಷ್ಟು ಬೇಜಾರು ಮಾಡ್ಕೊಂಡವನೇ ಗೊತ್ತಾ?
ಬೇಜಾರಾದ್ರೆ ಬೇದಿ ಮಾತ್ರ ಕುಡಿಯೋಕೆ ಹೇಳು.
ಬೇಬಿ ನೀನೇ ಹಂಗನ್ಬಿಟ್ರೆ ಹೆಂಗೆ? ನಮ್ಮ ಹುಡುಗಂಗೆ ನಾವೇ ಸಪೋರ್ಟ್ ಮಾಡಿಲ್ಲ ಅಂದರೆ ಇನ್ಯಾರು ಸಪೋರ್ಟ್ ಮಾಡ್ತಾರೆ ಹೇಳು?
ಮಾಡಪ್ಪ ಮಾಡು, ನೀನು ಸಪೋರ್ಟ್ ಮಾಡು. ಆ ಬಂಗಾರಿ ಯಾವುದೇ ಕಾರಣಕ್ಕೂ ಲವ್ ಮಾಡಲ್ಲ. <laughs> ಅವನಿಗೆ ಬೈಲಿಲ್ವಾ ಚಪ್ಪಲಿ ಹೊಡಿತೀನಿ ಅಂತ? ಅದಕ್ಕಿಂತ ಇನ್ನೇನು ಬೇಕು? ಅವನಿಗೆ ಬಾಯಿ ಮುಚ್ಕೊಂಡಿರ ಕೇಳು, ಇಲ್ಲ ಬೇರೆ ಯಾವ್ದಾದ್ರೂ ಹುಡುಗಿ ನೋಡ್ಕೊಳಕ್ಕೆ ಹೇಳು.
ಏನು ಬೇಬಿ ನೀನೇ ಹೆಂಗಂದ್ರೆ?
ಏನು ನಾನೇನು ಹೆಲ್ಪ್ ಮಾಡಲ್ಲಪ್ಪ. ಅವಳು ಮೊದಲೇ ನನ್ನ ಜೊತೆ ಬರಲ್ಲ ಅಂತಿದ್ದಾಳೆ. ಸ್ಕೂಲಿಗೆ ನಿನ್ನ ಜೊತೆ ಬರೋದೇ ಇಲ್ಲ, ನಿಮ್ಮ ಹುಡುಗನ ಜೊತೆ ಅವನು ನಿಂತಿರ್ತಾನೆ. ನಾನು ಬರಲ್ಲ, ನೀನು ಒಬ್ಳೆ ಹೋಗು, ನಾನು ಬೇರೆ ಹೋಗ್ತೀನಿ ಅಂತ ಅವಳು ಆಗಲೇ. ನೀನು ನನ್ನ ನೋಡಕ್ಕೆ ಬರುವಾಗ ಅವನು ಕರ್ಕೊಂಡು ಬರಬೇಡ, ಅವ್ನು ಬಂದರೆ ಬಂಗಾರಿ ಬರಲ್ಲ ಅಂತ ಹೇಳಿದಾಳೆ.
ವಾ, ಹಿಂಗಾದ್ರೆ ಹೆಂಗೆ ಬೇಬಿ?
ಅಯ್ಯೋ ಅದ್ರಲ್ಲೇನು, ಬರ್ಬೇಕಾದ್ರೆ ನೀನು ಒಬ್ಬನೇ ಬಾ, ಆಮೇಲೆ ನಾನು ಸ್ಕೂಲ್ಗೆ ಹೋದ್ಮೇಲೆ ಹೆಂಗಾದ್ರೂ ಇಬ್ರು ಸಾಯೂರಂತೆ.
ಹಂಗಲ್ಲ ಭವ್ಯ, ಪಾಪ ಅರುಣನ್ ನೋಡಿದ್ರೆ ತುಂಬ ಬೇಜಾರಾಗುತ್ತೆ ಬೇಬಿ.
ಮತ್ತೆ ಇನ್ನೆಂಗೆ?
ಪಾಪ ನೋಡಿದ್ರೆ ಹೊಟ್ಟೆ ಉರಿತದೆ. ಅವಳು ಹಂಗಂದಾಗಿಂದ ಊಟನೇ ಮಾಡಿಲ್ಲ ಗೊತ್ತಾ, ಮನೇಲಿ ಸುಮ್ಮ ಮಲಗಿದ, ಅಷ್ಟೊಂದು ಅಳ್ತಾ ಇದ್ದ ಗೊತ್ತಾ. ನಾನೇ ಬೇಜಾರಾಗಬೇಡ ಬಾ ಒಂದು ರೌಂಡ್ ಹಾಕೊಂಬರೋಣ ಅಂತ ಕರ್ಕೊಂಬಂದೆ.
ಏ ಅವಳೇ ಆಗ್ಬೇಕೇನೋ ಲವ್ ಮಾಡೋಕ್ಕೆ? ನಮ್ಮ ಸ್ಕೂಲಲ್ಲಿ ಇನ್ನೂ ಅಷ್ಟೊಂದು ಹುಡುಗಿರಿಲ್ವಾ? ಇಲ್ಲ ಅವ್ರ ಕಾಲೇಜಲ್ಲೇ ಯಾರೂ ಇಲ್ವಂತ ಅವನಿಗೆ? ಬೇರೆ ಯಾವ್ದಾರು ಹುಡುಗಿಗೆ ಟ್ರೈ ಮಾಡಕ್ಕೆ ಹೇಳು. ಬಂಗಾರಿ ಅಂತೂ ಲವ್ ಮಾಡಲ್ಲ, ಲವ್ ಮಾಡಂಗೆ ಕಾಣೋದು ಇಲ್ಲ.
ಅಯ್ಯೋ ನೀನೇ ಹಂಗೆ ಅಂದ್ಬಿಟ್ರೆ ಹೆಂಗೆ? ಹೆಂಗಾದ್ರೂ ಮಾಡಿ ನೀನೇ ಅವಳನ್ನ ಒಪ್ಸ್ಬೇಕಲ್ವಾ?
ಏಯ್ ಹೋಗಲೋ, ನಾನೇ ಒಪ್ಸ್ಲಿ? ನನಗೇನು ಹೇಳ್ಬೇಡ ಅಂತ ನಿಂಗೆ ಅವತ್ತೇ ಹೇಳಿದ್ದೀನಿ. ಆದರೂ ಅಷ್ಟೊಂದು ಹಿಂಸೆ ಮಾಡಿ ಹೇಳು ಹೇಳು ಅಂದಿದ್ದಕ್ಕೆ ಹೇಳಿದ್ದೀನಿ. ಅವಳು ಇಷ್ಟ ಇಲ್ಲ ಅಂತಾನು ಹೇಳಾಯ್ತು. ಇನ್ನೇನು ನಿಮ್ಮದು? ಅವಳು ಬಿಟ್ರೆ ಇನ್ಯಾರು ಹುಡುಗಿ ಇಲ್ವಂತ ಅವನಿಗೆ?
ಅಯ್ಯೋ ಹುಚ್ಚಿಡ್ಸ್ಕೊಂಬಿಟ್ಟಾನೆ, ಅವಳೇ ಬೇಕು ಅವಳೇ ಬೇಕು ಅಂತ. ಅವಳು ನನ್ನ ಜೀವ, ಅವಳು ನನ್ನ ಪ್ರಾಣ, ಅವಳು ಇಲ್ಲದೆ ನಾನು ಬದುಕದೇ ಇಲ್ಲ ಅನ್ನೋ ರೇಂಜ್ಗೆ ಆಗ್ಬಿಟ್ಟಿದ್ದಾನೆ.
ಓಹೋಹೋ, ಆಗಲೇ ಅಷ್ಟೊಂದು ಲವ್ ಅಂತ?
ಹೌದು, ಹೆಂಗಾದ್ರೂ ಮಾಡಿ ನಾವಿಬ್ಬರೇ ಅವರಿಬ್ಬರು ಒಂದಾಗೋಂಗೆ ಮಾಡಬೇಕು.
ಏ ನಿಂಗೇನು ತಲೆ ಕೆಟ್ಟಿದ್ಯಾ? ನಮ್ಗೆ ಯಾಕೆ ಬೇಕದು? ಏನೋ ನಿನ್ನ ಫ್ರೆಂಡು ಅಂತ ಅವಳಿಗೆ ಹೇಳ್ದೆ ಅಷ್ಟೇ. ಪದೇ ಪದೇ ನಾನು ಇನ್ನೇನು ಹೇಳೋಕ್ಕಾಗಲ್ಲಪ್ಪ. ಆಮೇಲೆ ಅವಳು ನನ್ನ ಜೊತೆ ಫ್ರೆಂಡ್ಶಿಪ್ಪೇ ಕಟ್ ಮಾಡ್ಕೊಂಡ್ಬಿಡ್ತಾಳೆ.
ನೀನು ಮನ್ಸು ಮಾಡಿದ್ರೆ ಎಲ್ಲನೂ ಸರಿ ಮಾಡ್ಬೋದಲ್ವಾ? ಬಂಗಾರಿ ಅವನ್ನ ಲವ್ ಮಾಡೋಂಗೆ ಮಾಡ್ಬೋದಲ್ವಾ?
ಏ ನಿಂಗೆ ಒಂದ್ಸಲ ಅರ್ಥ ಆಗಲ್ವೇನೋ? ಇಡೋ ಫೋನು, ಬರೀ ಅದನ್ನೇ ಹೇಳುವೆ ನೀನು. ಹೋಗು, ನಾನು ನಾಳೆ ಬರಲ್ಲ, ಸ್ಕೂಲ್ಗೆ ಹೋಗ್ತೀನಿ.
ಏ ಬೇಬಿ ಹಂಗೆ ಅನ್ಬೇಡ, ನೀನು ನಾಳೆ ಸಿಕ್ಕಿಲ್ಲ ಅಂದರೆ ಇನ್ನೊಂದು ವಾರ ಸಿಗೋಕ್ಕಾಗಲ್ಲ. ಕಲರ್ ಡ್ರೆಸ್ ದಿನ ಬರ್ತೀನಿ, ಕಲರ್ ಡ್ರೆಸ್ ದಿನ ಬರ್ತೀನಿ ಅಂತ ಅಂತೀಯ.
ಇನ್ನೇನು ಯೂನಿಫಾರ್ಮ್ ಹಾಕ ಬಂದ್ಬಿಡ್ಲಾ? ಯಾರಿಗೂ ಗೊತ್ತಿಲ್ಲ ಸ್ಕೂಲ್ಗೆ ಹೋಗ್ತೀನಿ ಅಂತ ಬರೋದು ನಾನು ಅಷ್ಟೇ.
ಆಯ್ತಾಯ್ತು, ನಾಳೆನೇ ಬಾ. ನಾಳೆ ಎಲ್ಲೋಗೋಣ?
ನೋಡೋಣ ಬಿಡು. ಅವ್ನ ಬೈಕ್ ಇಸ್ಕೊಬತ್ತೀಯಾ?
ಹ್ಞೂ, ಅರುಣನ ಬೈಕ್ ಇದೆಯಲ್ಲ, ಅವನದಾದ್ರೇನು ನಂದಾದ್ರೇನು, ಅದು ತಗೋ ಬರ್ತೀನಿ.
ಬರೀ ಅವನದೇ ತಗೊಂಡು ಓಡಾಡು, ನೀನು ತಗೊಳ್ಳೋದು ಯಾವಾಗ?
ತಗೊಳ್ಳೋದ ತಗೊಳ್ಳೋದ, ಟೈಮ್ ಬರಬೇಕು ಬೇಬಿ ಎಲ್ಲದಕ್ಕೂ.
ಆಯ್ತಾಯ್ತು, ಅದು ಯಾವಾಗ ತಗೋತೀಯ ನೋಡ್ತೀನಿ.
ಸರಿ, ಎಷ್ಟು ಗಂಟೆಗೆ ಬರ್ತೀಯಾ?
ಮಾಮೂಲಿ ಸ್ಕೂಲಿಗೆ ಬರೋ ಟೈಮಿಗೆ ಬರ್ತೀನಿ, ಸ್ಕೂಲ್ಗೆ ಹೋಗಂಗೆ.
ಸರಿ ಸರಿ.
ಮತ್ತೆ ಬೈಕ್ ತತ್ತಿ ತಾನೇ, ಅಲ್ಲಿ ಮೇನ್ ರೋಡಿಗೆ ಬರಬೇಡ, ನಮ್ಮ ಸ್ಕೂಲ್ ಡೈರೆಕ್ಟಾಗಿ ಕಾಣಿಸ್ತದೆ. ಅಲ್ಲಿ ಇನ್ನೊಂದು ಮಣ್ಣು ರೋಡ್ ಅದಲ್ಲ, ಅಲ್ಲಿಗೆ ಬಂದು ಕರ್ಕೊಂಡೋಗು, ಅರ್ಥ ಆಯ್ತಾ?
ಸರಿ ಸರಿ ಆಯಿತು. ನಾವಿಬ್ರೇನೋ ಎಷ್ಟು ಚೆನ್ನಾಗಿದ್ದೀವಿ. ಪಾಪ ಅರುಣನ ಮಕ ನೋಡಿದ್ರೆ ಬೇಜಾರಾಯ್ತದೆ. ಬಂಗಾರಿನೂ ಅವನ್ನ ಲವ್ ಮಾಡಿದಿದ್ರೆ ನಾಲ್ಕಾಳು ಎಲ್ಲಾದರೂ ಟ್ರಿಪ್ ಹೋಗ್ಬೋದಿತ್ತಾನೆ.
ಅದೆಲ್ಲ ಆಗದೆ ಇರೋ ಕನಸು ಬಿಡು.
ಏನಿಲ್ಲ, ಮನ್ಸು ಮಾಡಿದ್ರೆ ಆಗುತ್ತೆ.
ಇದೇನೋ ಹಿಂಗೆ ಮಾತಾಡ್ತೀಯಾ? ನಾನು ಮನ್ಸು ಮಾಡಿದ್ರೆ ಆಗೋ ಥರ? ಬಂಗಾರಿ ಮನ್ಸು ಮಾಡಬೇಕು, ಅವಳು ಮನ್ಸು ಮಾಡಲ್ಲ. ನೀನು ಈ ವಿಷಯ ಬಿಡು.
ಪಾಪ ಅರುಣ. ಆಮೇಲೆ ಇನ್ನೊಂದು ಏನು ಗೊತ್ತಾ ಬೇಬಿ?
ಏನು?
ಬಂಗಾರಿ ಬೈದ್ಬಿಟ್ಲಲ್ಲ, ಲವ್ ಮಾಡಲ್ಲ ಅಂದಿದ್ಕೆ ಅರುಣ ಬ್ಲೇಡ್ ತಗೊಂಡು ಕೈ ಕುಯ್ಕೊಬಿಟ್ಟವನೆ. ಒಸಿ ಬ್ಲೆಡ್ ಹೋಗಿಲ್ಲ ಬೇಬಿ, ನನಗೆ ರಕ್ತ ನೋಡ್ಬಿಟ್ಟು ತಲೆ ತಿರುಗ್ಬಿಡ್ತು.
ಹಾಂ, ಅವನಿಗೇನು ಬಂದಿದೆ ರೋಗ?
ಪಾಪ ಬೇಜಾರಲ್ಲಿ ಅವಳು ನನ್ನ ಲವ್ ಮಾಡ್ತಿಲ್ಲ ಅಂತ ಕೈ ಕುಯ್ಕೊಬಿಟ್ಟವನೆ.
ಅವನಿಗೇನು ಮಾಡಕ್ಕೆ ಬೇರೆ ಕೆಲಸ ಇಲ್ವಂತ? ಅವಳು ಲವ್ ಮಾಡ್ತಿಲ್ಲ ಅಂದ್ಮೇಲೆ ಸುಮ್ಮನೆ ಇರಬೇಕು. ಕೈ ಕುಯ್ಕೊಳ್ಳೋದೆಲ್ಲ ಯಾಕೆ?
ಏನು ಮಾಡೋದು ನನಗೂ ಗೊತ್ತಿಲ್ಲ. ಅವ್ನು ತುಂಬ ಬೇಜಾರು ಮಾಡ್ಕೊಂಡು ತುಂಬ ನೋವಾಯಿತು. ಅವಳು ನನ್ನ ಲವ್ ಮಾಡ್ತಿಲ್ವಲ್ಲ ಅಂತ ಕೈ ಕುಯ್ಕೊಬಿಟ್ಟವನೆ ಪಾಪ ಅರುಣ.
ಭವ್ಯ, ಈ ಬಂಗಾರಿನೇ ಬಂದು ಆಮೇಲೆ ಮಾಡ್ತೀನಿ ಇಡು.
ಬೇಬಿ ಬೇಬಿ, ಈ ವಿಷಯನ ಹೇಳು ಅವಳಿಗೆ.
ಇಡು ಫಸ್ಟು.
ಮರಿಬೇಡ.
ಆಂಟಿ, ಭವ್ಯ ಏನು ಮಾಡ್ತಾವಳೆ? ರೂಮಲ್ಲಿ ಅವಳೆ ನೋಡೋ, ಓದ್ಕೋತಾವಳೆ. ಸರಿ ಆಂಟಿ, ಆಯಿತು. ಭವ್ಯ, ಓ ಬಾ ಬಂಗಾರಿ, ಏನೇ ಮಾಡ್ತಿದ್ಯಾ? ಏನಿಲ್ಲ, ಫೋನಲ್ಲಿ ಮಾತಾಡ್ತಿದ್ದೆ ಸಂಜು ಜೊತೆ ಮಾತಾಡ್ತಿದ್ದೆ. ಅನ್ನೆಲ್ಲ ಓದ್ಕೋತಿದ್ದೀನೋ ಅಂತ ಬಂದೆ, ಓದ್ಕೊಳ್ಳೋದ ಅಂತ. ಹ್ಞೂ, ಓದ್ಕೋ ಆಯಿತು. ನನ್ನ ನಾಳೆ ಸಂಜು ಜೊತೆ ಹೊರಗಡೆ ಹೋಯ್ತಾವನಿ. ಹಿಂಗಿದ್ರು ಕಲರ್ ಡ್ರೆಸ್ ಅಲ್ವಾ, ಹೋಗಿ ಬರ್ಬೋದು. ಹಂಗಾರೆ ನಾಳೆ ಸ್ಕೂಲಿಗೆ ಬರಲ್ವಾ? ಇಲ್ಲ, ಮಾಮೂಲಿ ಸ್ಕೂಲಿಗೆ ಬರಂಗೆ ಬರ್ತೀನಿ. ಹಂಗೆ ಹೋಗಿ ಸ್ಕೂಲ್ ಬಿಡೋ ಟೈಮಿಗೆ ಬರ್ತೀನಿ. ನಾನು ಬರೋ ಗಂಟ ಹೋಗ್ಬೇಡ, ಬಂದ್ಮೇಲೆ ಜೊತೆಲೇ ಬರೋದ, ಇಲ್ಲ ಯಾರಿಗಾರು ಡೌಟ್ ಬರ್ತದೆ. ಸರಿ ಆಯಿತು, ಸ್ಕೂಲ್ ಬಿಡೋಕೆ ಮುಂಚೆ ಬಂದಿರು. ಸರಿ ಸರಿ ಆಯಿತು. ಆಮೇಲೆ ಬಂಗಾರಿ ಏನು ಗೊತ್ತಾ, ಅದೇ ಅರುಣ ಇದ್ದಾನಲ್ಲ, ನೀನು ಲವ್ ಒಪ್ಕೊಳ್ಳಿಲ್ಲ ಅಂತ ಕೈ ಕುಯ್ಕೊಬಿಟ್ಟಿದ್ದಾನಂತೆ, ಬ್ಲೇಡ್ ತಗೊಂಡು ಕಣೆ. ಹಾಂ, ಕೈ ಕುಯ್ಕೊಂಡಿದ್ದಾನಂತ? ಹ್ಞೂ ಕಣೆ, ಇವಾಗ ತಾನೇ ಸಂಜೆ ಫೋನ್ ಮಾಡಿದ್ನಲ್ಲ, ಮಾತಾಡ್ತಿದ್ದೆ, ಅವನೇ ಹೇಳಿದ್ದು. ಪಾಪಚೆ, ಅವನ್ ಯಾರು ಕೈ ಕುಯ್ಕೊಂಡರು? ಹಿಂಗೆಲ್ಲ ಯಾಕೆ ಮಾಡ್ತಾನವನು? ನೀನಂದ್ರೆ ಅವ್ನಿಗೆ ಅಷ್ಟೊಂದು ಇಷ್ಟನಂತೆ, ನೀನು ಲವ್ ಒಪ್ಕೊಳ್ಳಿಲ್ಲ, ಆಮೇಲೆ ಅಷ್ಟೊಂದು ಬೈದ್ಯಲ್ಲ, ಅದಕ್ಕೆ ಹಂಗೆ ಮಾಡ್ಕೊಂಡನಂತೆ. ಅಲ್ಲ, ಯಾಕಾಗ ಮಾಡ್ಕೋಬೇಕು? ಇಷ್ಟ ಇಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕಪ್ಪ. ಈ ಥರ ಎಲ್ಲ ಯಾರು ಮಾಡ್ಕೊಳಕ್ ಹೇಳಿದವರು? ಗೊತ್ತಿಲ್ಲ ಕಣೆ, ಸಂಜು ಹಂಗೆ ಅಂತಿದ್ದ. ಏ ಇಲ್ಲ ಕಣ್, ಸುಮ್ಮನಿರು, ಸುಳ್ಳು ಹೇಳಿರ್ಬೇಕು. ಯಾಕೆ ಕೈ ಕುಯ್ಕತಾನೆ? ಅದೆಲ್ಲ ಸುಳ್ಳು, ನಂಬೇಡ. ಅದೇನೋ ಗೊತ್ತಿಲ್ಲಪ್ಪ, ಒಟ್ಟಲ್ಲ ಹಂಗಂದ ಅಷ್ಟೇ. ಅಯ್ಯೋ ಬಿಡು, ಅದೆಲ್ಲ ಸುಳ್ಳು ಕತೆ. ಯಪ್ಪ, ಕೈ ಕುಯ್ಕೊಳಕ್ಕಾಗುತ್ತಾ? ಅದೇನೋ ಕೈ ಕುಯ್ಕೊಂಡವನೆ, ಅಷ್ಟೊಂದು ರಕ್ತ ಹೋಯ್ತು, ಕೈಗೆ ಬ್ಯಾಂಡೇಜ್ ಹಾಕೊಂಡವನೆ ಅಂತಿದ್ದ. ಅಯ್ಯೋ ಅದೆಲ್ಲ ನಂಬೇಡ ಕಣೆ, ಅದೆಲ್ಲ ಸುಳ್ಳು ಬಿಡು. ಸರಿ ಸರಿ, ನಿನ್ಗವ್ನು ಕಂಡ್ರೆ ನಿಜವಾಗ್ಲೂ ಇಷ್ಟ ಇಲ್ವಾ? ಅಯ್ಯೋ ಹಂಗಲ್ಲ ಕಣೆ, ಅವನು ಯಾರೋ ಏನೋ ಏನೋ ಗೊತ್ತಿಲ್ಲ. ಮೊದಲೇ ನಮ್ಗೆ ಅಷ್ಟೊಂದು ಬರ್ತಾನ. ನಾನಂತೂ ದೊಡ್ಡ ಶ್ರೀಮಂತನ ಲವ್ ಮಾಡಬೇಕು, ದೊಡ್ಡ ಶ್ರೀಮಂತನ ಮದುವೆ ಆಗಬೇಕು ಅಂತ ಆಸೆ. ಇವನು ಯಾರೋ ಹೆಂಗೋ ಹೆಂಗಿದಾನೋ ಯಾರೋ ಗೊತ್ತು, ಯಾಕೆ ಲವ್ ಮಾಡಲಿ? ಬರ್ತಾಂದಾಗ ಈಗಲೇ ಸಾಯ್ತಾರದ್ ಸಾಕು. ಓಹೋ, ಇಷ್ಟೆಲ್ಲ ಬುದ್ಧಿ ಇದೆಯಾ? ಅವನ ಹತ್ರನೂ ದೊಡ್ಡ ಬೈಕ್ ಐತೆ ಕಣೆ. ಅಯ್ಯೋ ಬಿಡು ಭವ್ಯ, ನನಗೆ ಲವ್ ಮಾಡೋಕ್ಕೆಲ್ಲ ಇಷ್ಟ ಇಲ್ಲ. ಸರಿ, ನೀನು ಮಾತಾಡ್ತಿದ್ದೇನೋ ಮಾತಾಡು, ಆಮೇಲೆ ಬರ್ತೀನಿ ಬುಕ್ಸ್ ತಗೊಂಡು. ಹ್ಞೂ ಸರಿ ಆಯಿತು, 6 ಗಂಟೆಗೆ ಬಾ ಓದ್ಕೊಳ್ಳೋದು. ಆದರೂ ನಂಗಂತೂ ಇವತ್ತು ಓದ್ಕೊಳ್ಳೋಕ್ಕೆ ಮೂಡಿಲ್ಲ, ನಾಳೆ ಸಂಜೆ ಜೊತೆ ಹೋಗ್ತಿದ್ದೀನಲ್ವಾ ಅದಕ್ಕೆ. ಹ್ಞೂ ಇವಾಗ ಹೋಗ್ತಿದ್ದೀನಿ ಅಂತ ಮೂಡಿಲ್ಲ ಓದ್ಕೊಳ್ಳೋಕೆ ಅಂತೀಯ, ಹೋಗಿ ಬಂದಾದ್ಮೇಲೆ ಹೋಗಿ ಬಂದ್ನಲ್ಲ ಓದಕ್ಕೆ ಮೂಡಿಲ್ಲ ಅಂತಿದ್ದಿ. ಬರೀ ಇದೇ ಆಯಿತು, ನನಗೂ ಏನು ಹೇಳ್ಕೊಡ್ತಲ್ಲ ನೀನು. ನಾಳೆ ಒಂದಿನ ಬಂಗಾರಿ, ನಾಡ್ದಿನ ಸೀರಿಯಸ್ ಆಗಿ ಕುತ್ಕೋ ಓದೋಣ ಆಯಿತಾ? ಸರಿ ಆಯಿತು, ನೀನು ಕುತ್ಕೋಬೇಕಾದ್ರೆ ಓದ್ಕೋ, ಇಲ್ಲೇ ಬೇಡ ಬಿಡು. ಆಮೇಲೆ ನೀನು ಹೇಳೋದು ಕರೆಕ್ಟು, ಅವ್ನು ಕೈ ಕುಯ್ಕಣನೆ ಅಂತ ಸುಳ್ಳು ಹೇಳಿದ್ರು ಹೇಳ್ತಾ ಇರ್ಬೋದು. ಫೋಟೋ ಕಳಿಸು ಅಂತ ಹೇಳ್ಬೇಕಿತ್ತು ನಾನು. ಹ್ಞೂ ಹೇಳುವೆ ಮತ್ತೆ, ನಿಜವಾಗ್ಲೂ ಕೈ ಕುಯ್ಕೊಂಡಿದ್ರೆ ಫೋಟೋ ಕಳಿಸು ಅನ್ನೋ ನೋಡೋದ. ಸರಿ, ಫೋನ್ ಮಾಡಿದಾಗ ಹೇಳ್ತೀನಿ ಬಿಡು. ಸರಿ ಕಣೆ, ಹೋಯ್ತೀನಿ, ಆಮೇಲೆ ಬರ್ತೀನಿ. ಹ್ಞೂ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.